ಸ್ನೇಹಿತರೆ, ತಿರುವಣ್ಣಾಮಲೈ ನಿನ್ನೆ ಸಂಜೆ ಬಂದ್ವಿ. ಇವಾಗ ನಾವು ಗಿರಿಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ರ, ರಾಜಗೋಪುರದ ಮುಂದೆ ಇದ್ದೀವಿ. ಇಲ್ಲಿಂದ ನಮ್ಮ ಗಿರಿಯಾತ್ರೆ ಪ್ರಾರಂಭವಾಗುತ್ತೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಪ್ರಾರಂಭ ಮಾಡಿದ್ದೀವಿ. ಈಗ ಸಮಯ ಬೆಳಗ್ಗೆ 5 ಗಂಟೆ ಆಗಿದೆ. 4 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ಅಲ್ಲೇ ದೇವಸ್ಥಾನ ಬಗಲಲ್ಲೇ ರೂಮ್ ಮಾಡಿದ್ದು, ಪಕ್ಕದಲ್ಲೇ ರೂಮ್ ಮಾಡಿದ್ವಿ. <laughs> ಗಾಡಿಯವ್ನು ಹೆಂಗೆ ಬರ್ತಾನೆ. ಚಪ್ಪಲಿ ಹಾಕ್ಕೊಂಬಂದಿರಲ್ಲ? ಹೌದು. ಬರಗಾಲಲ್ಲಿ ಮಾಡೋದು ಕಷ್ಟ ಆಗುತ್ತಲ್ಲ,
ನಮ್ಗೆ ಅಭ್ಯಾಸ ಇಲ್ಲ.
ಒತ್ತು ಹಳ್ಳು ಹೊತ್ತಾವ. ಲಾಸ್ಟೆಲ್ಲ ನಾವು ಬರಿಗಾಲಲ್ಲೇ ಮಾಡಿದ್ವಿ, ಗಾಡಿಯಲ್ಲೇ ಬಿಟ್ಟಿದ್ವಿ. ನಮ್ಮದು ಗಿರಿಯಾತ್ರೆ ಪ್ರಾರಂಭವಾಗಿದೆ ತಿರುವಣ್ಣಾಮಲೈ. ಮತ್ತೆ ಆಮೇಲೆ ಮತ್ತೆ ಪ್ರಾರಂಭ, ಮತ್ತೆ ತೋರಿಸ್ತೀವಿ. ನಿನ್ನೆ ಇಲ್ಲಿ ಬರೋದ್ರಲ್ಲಿ 7:45 ಆಯಿತು.
8 ಗಂಟೆ.
ಇದು 8 ಗಂಟೆ. ತಂಜಾವೂರಿಂದ ಬಂದಿದ್ದು ನಾವು. ಬೃಹದೇಶ್ವರ ದೇವಸ್ಥಾನ ದರ್ಶನ ಮಾಡಿಕೊಂಡು, ಅಲ್ಲಿ ಶಿವನ ದರ್ಶನ ಮಾಡಿಕೊಂಡು ನಾವು ಬಂದ್ವಿ. ಸರಿಯಾಗಿ 2 ಗಂಟೆಗೆ ಬಂತು ಟ್ರೈನು, 1:45 2 ಗಂಟೆಗೆ ತಂಜಾವೂರಿಗೆ. ಅಲ್ಲಿಂದ ಹೈದ್ರಾಬಾದ್ ಎಕ್ಸ್ಪ್ರೆಸ್ ಅದು ಟ್ರೈನು. ಅಲ್ಲಿಂದ ನಾವು 8 ಗಂಟೆ ಆಯಿತು ಇಲ್ಲಿ ಬರೋದ್ರೊಳಗೆ. ಆದಷ್ಟು ಬೇಗ ಗಿರಿ ಪ್ರದಕ್ಷಿಣೆ ಮಾಡಿ ದರ್ಶನ ಮಾಡಿಕೊಂಡು, ಅರುಣಾಚಲೇಶ್ವರ ದರ್ಶನ ಮಾಡಿಕೊಂಡು, ಆಮೇಲೆ ಮುಂದೆ ಏನು ನೋಡುವಂಥ ಆಶ್ರಮಗಳು ಅವು ಇವು ಎಲ್ಲ ವಿಡಿಯೋ ಮಾಡ್ತೀವಿ. ಮತ್ತೆ ಸಿಗುವ ಅಲ್ಲಿವರೆಗೆ ಬಾಯ್ ಬಾಯ್. ಸ್ನೇಹಿತರೆ, ಇದು ಮೊದಲನೇ ದೇವಸ್ಥಾನ, ಶಿವನ ದೇವಸ್ಥಾನ ದರ್ಶನ ಮಾಡ್ಕೊಂಡಿದ್ದು ಗಿರಿಯಾತ್ರೆಯಲ್ಲಿ. ಒಳಗಡೆ ಶಿವಲಿಂಗ ಇದೆ, ತುಂಬ ಜನ ಇದ್ದಾರೆ. ಇಂದ್ರಲಿಂಗ, ಇಂದ್ರಲಿಂಗ ನೋಡಿ ದರ್ಶನ ಮಾಡ್ಕೊಂಡಿದ್ದೀವಿ. ಈಗ ಮುಂದೆ ಸಾಗ್ತಾ ಇದ್ದೀವಿ. ಸ್ನೇಹಿತರೆ, ಈ ದಿಕ್ಕಿನಲ್ಲಿ ರಾಜಗೋಪುರ ಕಾಣ್ತಾ ಇದೆ. ನಾವು ಗಿರಿ ಪ್ರದಕ್ಷಿಣೆ ಮಾಡಿ ಹೋಗ್ತಾ ಇದ್ದೀವಿ. ಇಲ್ಲಿ ರಾಜಗೋಪುರ ಕಾಣ್ತಾ ಇದೆ. ಇದು ಯಾವ ದೇವಸ್ಥಾನ ನೋಡಿ, ಗಣಪತಿ ಗಣೇಶ ದೇವಸ್ಥಾನದ ಹತ್ರ ಇದ್ದೀವಿ.
ರಾಜಗೋಪುರ ಕಾಣ್ತಾ ಇದೆ. ಅಲ್ಲಿ ಗಿರಿ ಕಾಣ್ತಾ ಇದೆ ಹಿಂದ್ಗಡೆ. ಇಲ್ಲಿ ಗಣೇಶನ ದೇವಸ್ಥಾನ ಇದೆ. ಓಂ. ಓಂ ವಿಘ್ನ ವಿನಾಶಾಯ ನಮಃ, ವಕ್ರತುಂಡಾಯ ನಮಃ, ಏಕದಂತಾಯ ನಮಃ. ಏ, ಅಲ್ಲಿ ನೋಡಿ ರೋಡ್ ಎಷ್ಟು ದಪ್ಪ ಆಗ್ತದಾರ. ಹಾಂ, ಅಷ್ಟು ದಪ್ಪ, ಎಷ್ಟು ದಪ್ಪ ಆಗ್ತದಾರ ನೋಡು ಆ ರೋಡ್, ಕಾಂಕ್ರೀಟ್. ಹಾಂ, 1.5 ಅಡಿ ಇದೆ. ಹಾಂ, ಇನ್ನು ಮುಂದೆ ನಾವು ಗಿರಿ ಪ್ರಯಾಣ ಬೆಳೆಸ್ತಾ ಇದ್ದೀವಿ.
ఇదే దక్షిణం, దక్షిణ ద్వారం.
ಬಾಗಿಲು ಹಾಕಿದೆ. ಈ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ಯಾವ ದೇವಸ್ಥಾನ ಅಂತ ಗೊತ್ತಾಗಲಿಲ್ಲ, ಬಾಗಿಲು ಹಾಕಿದೆ. ನೀವೇ ಬೋರ್ಡ್ ನೋಡಿ, ಯಾವ ದೇವಸ್ಥಾನ ಅಂತ ನೀವೇ ನೋಡಿಕೊಳ್ಳಿ. ಬಾಗಿಲು ಹಾಕಿದ್ದಾರೆ. ಓಂ ನಮೋ ವಿಘ್ನ ವಿನಾಶಾಯ ನಮಃ. ಓಂ ನಮಃ ಶಿವಾಯ. ಏಕದಂತಾಯ ನಮಃ, ವಕ್ರತುಂಡಾಯ ನಮಃ, ವಿನಾಶಾಯ ನಮಃ. ಬನ್ನಿ ಸ್ನೇಹಿತರೆ, ವಿಘ್ನೇಶ್ವರ ದೇವಸ್ಥಾನ ತೋರಿಸಿದ್ವಿ. ಗಿರಿವಲ ಮಾರ್ಗಂ ಬೋರ್ಡ್ ಹಾಕಿದ್ದಾರೆ ನೋಡಿ, ಗಿರಿವಲ ಮಾರ್ಗಂ, ಗಿರಿ ಸುತ್ತುವಂತಹ ಮಾರ್ಗ. ಮಧ್ಯದಲ್ಲಿ ಆಶ್ರಮಗಳು ಬರ್ತವೆ, ತೋರಿಸ್ತೀನಿ. 7 ಮನೆಯಲ್ಲಿ ಭಿಕ್ಷೆ ಎತ್ತದು ಪ್ರತಿನಿತ್ಯ. ಒಂದು ದೇವಸ್ಥಾನ ಇದೆ, ಅಗ್ನಿ ತೀರ್ಥ. ಇದು ಅಗ್ನಿ ತೀರ್ಥ. ಇಲ್ಲಿ ದೇವಸ್ಥಾನ ಇದೆ. ಅಗ್ನಿ ತೀರ್ಥದ ಎದುರುಗಡೆಗೆ ದೇವಸ್ಥಾನ ಇದೆ. ವಿಘ್ನ ವಿನಾಶ. ಮೊದಲೆಲ್ಲ ಗಣೇಶ ಅದ ನೋಡಿ, ಎಲ್ಲ ಕಡೆಗೆ ಗಣೇಶ. ಗಣೇಶ.
ಮೊದಲು ಗಣೇಶ ದೇವಸ್ಥಾನಗಳಿಂದ ಪ್ರಾರಂಭವಾಗುತ್ತೆ ಗಿರಿ ಯಾತ್ರೆಗಳು, ತೀರ್ಥಗಳು.
అగ్ని తీర్థం వచ్చింది.
ಹೊರಗಡೆ ಹೋಗಂಗಿಲ್ಲ, ಹೊರಗಡೆ ಏನೋ ನೋಡಿ ಬಿಡೋದು ಅಷ್ಟೇ. ಇದು ಯಾವ ಹೆಸರೇನು? ಶೇಷಾದ್ರಿ ಆಶ್ರಮ, ಶೇಷಾದ್ರಿ ಸ್ವಾಮಿಗಳ ಆಶ್ರಮ.
ಸ್ವಾಮಿಗಳು.
ಇಲ್ಲಿಂದ ಬರ ಕೈ ಮುಗಿದು ಬಿಡೋದಪ್ಪ. ಓಂ ನಮಃ ಶಿವಾಯ. ಶೇಷಾದ್ರಿ ಸ್ವಾಮಿಗಳ ಆಶ್ರಮ ನೋಡಿ ಇದು. ಯಾಕೆ ಗೊತ್ತಾ? ಶಿವಲಿಂಗ ದೇವಸ್ಥಾನ, ಶಿವಲಿಂಗಗಳಿಗೆ ಒಳಗಡೆ ಹೋಗೋದು, ಉಳಿದೆಲ್ಲ ಹೊರಗೆ ಕೈ ಮುಗಿಯೋದು. ಬನ್ನಿ, ಇದು ಒಂದೇ ದೇವಸ್ಥಾನ ಇದೆ. ನೋಡಿ, ಗಿರಿಯಾತ್ರೆ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲರೂ ಮಾಡ್ತಾ ಇದ್ದಾರಂತ ನಾವು ಮಾಡ್ತಾ ಇದ್ದೀವಿ ಗಿರಿಯಾತ್ರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಮ್ಮನ ದೇವಸ್ಥಾನ ಇದು, ಭದ್ರಕಾಳಿ ಅಮ್ಮ, ಕಾಳಿ ಕಾಳಿ ದೇವಿ ದೇವಸ್ಥಾನ. ಸಾಧುಗಳೆಲ್ಲ ಕುಂತಿದ್ದಾರೆ, ಪಕಾಡ ಮಹಾತ್ಮರೆಲ್ಲ ಕುಂತಿದ್ದಾರೆ. ಸ್ಟ್ರೀಟ್ ಲೈಟ್ ಬಂದ್ ಮಾಡಿದರು.
ಇಲ್ಲೊಂದು ದೇವಸ್ಥಾನ ಇದೆ. ಇದು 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 ಯಾವುದು ಆಶ್ರಮನ?
ಇಲ್ಲ.
ಹಾಂ, ಬನ್ನಿ, ಅದು ಯಾವುದೋ ಆಶ್ರಮ ಇರ್ತದೆ, ಬನ್ನಿ ಬನ್ನಿ.
ದಕ್ಷಿಣಾಮೂರ್ತಿ.
ಹಾಂ.
ಕೋಯಿಲ್.
ದಕ್ಷಿಣಾಮೂರ್ತಿ ತಿರುಕೋಯಿಲ್. ಓಂ ದಕ್ಷಿಣಾಮೂರ್ತಿ ನಮಃ. Not allowed. ರಮಣರ ಆಶ್ರಮ. ಇಲ್ಲಿದೆ ನೋಡಿ ರಮಣಾಶ್ರಮ. ಹಾಂ, ಆಮೇಲೆ ಹೋಗೋಣ, ಅಲ್ಲಿಗೆ ಹೋಗೋಣ ಈಗ.
ಹೋಗಿ ಬಂದ್ಬಿಡೋಣ ಬಿಡ್ರಿ.
ಹಿಂಗೆ ಹೊರಲಿಂದ ನಮಸ್ಕಾರ ಮಾಡಿ ಹೋಗೋದು, ಒಳಗಡೆ ಹೋದ್ರೆ ಇಲ್ಲ ಟೈಮ್.
ಮೊನ್ನೆ ಗುರು ಕೊಟ್ಟು ಚೆನ್ನಾಗಿ ಮಾಡೋರು.
ಸಾಧುಗಳು ಸಾಧುಗಳು. ಸಿದ್ಧಾಶ್ರಮ ಬರ್ತಾ ಇಲ್ಲಿ. ಇಂಡಿಯನ್ ಶ್ರೇಷ್ಠ ಗಿರಿ ಕಾಣ್ತಾ ಇದೆ ನೋಡಿ. ಗಿರಿ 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 ಕಾಣ್ತಾ ಇದೆ ಗಿರಿ. ಇದು ಚೆನ್ನಾಗಿ ಕಾಣ್ತಾ ಇದೆ ಗಿರಿ. ಗಿರಿ ಸುತ್ತಾ ಇದ್ದೀವಿ, ಗಿರಿ ಕಾಣ್ತಾ ಇದೆ. ಎಲ್ಲ ಗಿರಿ ಸುತ್ತಾ ಇದ್ದಾರೆ. ಎಲ್ಲ ಇದೀವಿ ನೋಡಿ ಈಗ ನಾವು.
Government arts of college.
ಅಲ್ಲಿದ್ದೀವಾ? ಎಷ್ಟು ಕಿಲೋಮೀಟ್ರ್ ಆಗಿದೆ ಅಲ್ಲಿಗೆ? 3? ಇನ್ನೂ 11 ಕಿಲೋಮೀಟ್ರ್ ಇದೆ. ಸ್ನೇಹಿತರೆ, ಇದು ಯಮಲಿಂಗ. ಯಮಲಿಂಗದ ದರ್ಶನ ಮಾಡಿದ್ವಿ. ವಿಡಿಯೋಸ್ not allowed ಇರೋದಿಲ್ಲ, ಹಂಗಾಗಿ. ಯಮಲಿಂಗದ ದರ್ಶನ ಮಾಡಿದ್ವಿ. ಮುಂದೆ ಹೋಗ್ತಾ ಇದ್ದೀವಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ. ಸ್ನೇಹಿತರೆ, ಗಿರಿ ಸುತ್ತಾ ಇದ್ದೀವಿ. ಒಂದು 3-4 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಬಂದೀವಿ ಅನಿಸುತ್ತೆ. ಯಮಲಿಂಗಂ ದರ್ಶನ ಆಯಿತು. ತುಂಬ ಜನ ಸಾಧುಗಳಿದ್ದಾರೆ ಇಲ್ಲಿ. ಪರಮಾತ್ಮ ಅಂತಾರೆ. ಹಿಮಾಲಯ ಬಿಟ್ಟರೆ ಇಲ್ಲಿ ತುಂಬ ಜನ ಸಾಧುಗಳು ಸಿಗ್ತಾರೆ ನೋಡೋಕೆ.
ಅದೇ ಸುಮ್ಮನೆ ಚೇರ್ ಮೇಲೆ ಕುಂತವ್ರಿಗೆ ಕಷ್ಟ. ಸ್ನೇಹಿತರೆ, ನಿರುತ್ತಲಿಂಗಂ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಅಲೌಡ್ ಇರೋಲ್ಲ.
ತೋರಿಸ್ಬೋದು.
ಎಂಟ್ರೆನ್ಸ್ ಅಷ್ಟೇ ತೋರಿಸೋದು. ಈಗ ಒಂದು 4-5 ಕಿಲೋಮೀಟ್ರ್ ಬಂದೀವಿ, ಇನ್ನು 9 ಕಿಲೋಮೀಟ್ರ್ ಐತೆ. ನಿರುತ್ತಲಿಂಗಮ್ಗೆ 5 ಕಿಲೋಮೀಟ್ರ್ ಆಗುತ್ತೆ.
ರಾಜಗೋಪುರದಿಂದ.
ರಾಜಗೋಪುರದಿಂದ. ಹಾಂ, ಲಾಸ್ಟ್ ಸಲ ಇಲ್ಲೇ ಕುಂತ್ಕೊಂಡಿದ್ದೆ. ನೋಡಿ, ಸಾಧುಗಳೆಲ್ಲ ತುಂಬ ಇದ್ದಾರೆ. ಎಷ್ಟು ಜನ ಸಾಧುಗಳಿದ್ದಾರೆ. ಎಲ್ಲ ಇಲ್ಲೇ ಅದರಲ್ಲ ಸಾಧುಗಳು. ಇಲ್ಲೊಂದು ಯಾವುದೋ ತಿರುನಿಯರ್ ಅಣ್ಣಾಮಲೈ ಟೆಂಪಲ್, ತಿರುನಿಲಯ ಅಣ್ಣಾಮಲೈ ಟೆಂಪಲ್. ಅಣ್ಣಾಮಲಯ ಅಂದರೆ ಯಾರು?
ಅಣ್ಣಾಮಲೈ ಅಂದ್ರೆ ಅದೇ ಈಶ್ವರನ.
ಹೌದಾ? ತಿರುನಿಲೈ ಅಣ್ಣಾಮಲೈ ಟೆಂಪಲ್. ನೋಡಿ, ಒಳಗಡೆ ಹೋಗಿ ಬರುವ.
Rama temple. Rama temple. ಜಯ ರಾಮ್ ಶ್ರೀರಾಮ್ ಜಯ ಜಯ ರಾಮ್. ಏನು ರಾಘವೇಂದ್ರ, ಇದೇನು ರಾಘವೇಂದ್ರ ಸ್ವಾಮಿ ಆಶ್ರಮ ಇದ್ದಂಗಿದೆಯಲ್ಲ, ಶ್ರೀ ರಾಘವೇಂದ್ರ ಬೃಂದಾವನ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದು. ಹಾಂ, ವಿಗ್ರಹಗಳು, ಹ್ಞೂ, ವಿಗ್ರಹಗಳು ಕೆತ್ತಿಟ್ಟಿದ್ದಾರೆ ನೋಡಿ. ನೀವು ಸ್ಥಾಪನೆ ಮಾಡ್ಕೋಬೋದು ಹೋಗಿ. ವಿಗ್ರಹಗಳು ಕೆತ್ತಿಟ್ಟಿದ್ದಾರೆ. ಇಲ್ಲಿದ್ದ ಬೇಕಾದ್ರೆ ತಗೊಂಡು ಹೋಗ್ಬೋದು. ನೀವು ಸ್ಥಾಪನೆ ಮಾಡ್ಕೊಂತೀರಿ ಅಂದರೆ ಎಲ್ಲ ರೆಡಿ ಇರ್ತವೆ, ತಗೊಂಡೋಗಿ ಸ್ಥಾಪನೆ ಮಾಡ್ಕೋಬೋದು ವಿಧಿಬದ್ಧವಾಗಿ.
பசங்களுக்கு வேலை செய்யணும்ல, இப்போ போய் அவன் ஸ்கூல் பேக்லாம் துவைக்கணும்.
ಬಿಸಿಲಾಯಿತು, ಮುಂದೆ ಕಾಲಿಡೋಕ್ಕಾಗೋದಿಲ್ಲ.
ಹತ್ತತ್ರ ಅರ್ಧ ಬಂದ್ಬಿಟ್ಟಿದ್ದೀವಿ, ಇನ್ನು ಅರ್ಧ ಐತೆ.
ಏ ಎಲ್ಲಿ ಇನ್ನು ಈಗ 5 ಕಿಲೋಮೀಟ್ರ್, 7 ಕಿಲೋಮೀಟ್ರ್ ನಡೆದ್ರೆ ಅರ್ಧ, ಈಗ 5 ಮುಗಿತಾ ಇದೆ. ಆಟೋದಲ್ಲಿ ಮಾಡ್ತಾರೆ ಗಿರಿ ಪ್ರದಕ್ಷಿಣೆ. ಅಲ್ಲೆಲ್ಲ ದೇವಸ್ಥಾನಕ್ಕೆ ನಿಂತ್ಕಂತ ಆಟೋ ತಗೊಂಡು ಪ್ರದಕ್ಷಿಣೆ ಮಾಡ್ತಾಯಿದ್ದಾರೆ. ನೋಡಿ ಸಾಧುಗಳೆಲ್ಲ ಹೇಗಿದ್ದಾರೆ, ತುಂಬ ಜನ ಸಾಧುಗಳಿದ್ದಾರೆ ಇಲ್ಲಿ. ಕೆಲವರು ಇನ್ನೂ ಮಲಗಿದ್ದಾರೆ. ಪಕಡ ಮಹಾತ್ಮ, ಇವ್ರನ್ನೆಲ್ಲ ಪಕಡ ಮಹಾತ್ಮ ಅಂತಾರೆ.
ಕೊಡಪ್ಪ ಯಾರಿಗಾನ ಒಂದು ಸ್ವಲ್ಪ, ಒಬ್ಬರಿಬ್ಬರಿಗೆ ಕೊಡು.
ಓಂ ನಮಃ ಶಿವಾಯ, ಓಂ ನಮಃ. 6 ಕಿಲೋಮೀಟರ್ ಇಲ್ಲಿಂದ.
ಹಾಂ, ಆರಾ? ಹ್ಞೂ, ಇನ್ನು 8 ಐತಲ್ಲ. ಯಾವುದೋ ದೇವಸ್ಥಾನ ಇದೆ, ಬಸವಣ್ಣ ಇದ್ದಾನೆ. ನೋಡಿ, ಸಾಧುಗಳು ಹೇಗಿದ್ದಾರೆ. ಇದು ಯಾವ ದೇವಸ್ಥಾನ ನೋಡಿ, ಆರ್ಮಗಮ್. ಇದು ಯಾವುದು? ರಾಮಮೂರ್ತಿ. ಹಾಂ, ರಾಮಮೂರ್ತಿ ಷಣ್ಮುಗಂದ. ಓ ಓಕೆ. ಅವರಪ್ಪನ ಸುತ್ತಾಕ್ತಾ ಇದ್ದೀವಿ ಬಾ, ಇನ್ನೇನು. ಅವ್ರ ಅಪ್ಪನ ಸುತ್ತಾಕಿದ್ಮೇಲೆ ಇನ್ನು ಮಗನೂ ಬಂದ್ಬಿಟ್ಟ.
ಜೊತೆಲಿ ಕೂತಿರ್ತಾರಲ್ಲ.
ಮತ್ತು ಇನ್ನೇನು. ಇಲ್ಲಿ ಐತೆ ನೋಡಪ್ಪ, ಬಂದು ನೋಡ.
ನಿತ್ಯಾನಂದ ಸ್ವಾಮಿ.
ನಿತ್ಯಾನಂದ.
ಸ್ಮೈಲ್ ಸ್ವಾಮಿ.
ಏ, ಹೈಟೆಕ್ ಆಶ್ರಮ, ಹೈಟೆಕ್ ಆಶ್ರಮ ಮಾತ್ರ ಹೈಟೆಕ್.
ನಾವು ಹೇಳೋದು ಸ್ಮೈಲ್ ಸ್ವಾಮಿ ಅಂತ.
ಹೌದು, ಸ್ಮೈಲ್ ಸ್ವಾಮಿ ನಿತ್ಯಾನಂದ ತಿರುವಣ್ಣಾಮಲೈ. ದೊಡ್ಡ ಕಟೌಟ್ ಹಾಕಿದ್ರು ಆ ಸಲ, ಇದು ಚಿಕ್ಕದು ಹಾಕಿದ್ದಾರೆ ನೋಡಿ. ನಿತ್ಯಾನಂದ ಸ್ಟ್ಯಾಚು ನಿಂದಿಸ್ಬಿಟ್ಟಾರ.
ನಿತ್ಯಾನಂದನ ಅದು?
ಹ್ಞೂ, ಬೇರೆ ಯಾರು ಪೂಜೆ ಮಾಡೋಂಗಿಲ್ಲ ಅವರು, ನಿತ್ಯಾನಂದ. ಇದು ಯಾವುದು?
ಅಮ್ಮಂದು ಯಾವ್ದು? ರಾಜರಾಜೇಶ್ವರಿ.
ರಾಜರಾಜೇಶ್ವರಿ ಅಮ್ಮ ಕಾಪಾಡು, ರಾಜರಾಜೇಶ್ವರಿ ಕಾಪಾಡಮ್ಮ. ಓಂ ನಮಃ ಶಿವಾಯ, ಓಂ ನಮಃ. ನಿತ್ಯಾನಂದಾಯ ನಮಃ. 2025 ಗುರುಪೂರ್ಣಿಮಾ.
ಭಾರಿ ಹೈಟೆಕ್ ಆಶ್ರಮ ಅದು ನಿತ್ಯಾನಂದ.
ಓಪನ್ ಮಾಡಿಲ್ಲ.
ಅಲ್ಲ, ಯಾರು ನೋಡಂಗಿಲ್ಲ ಅದನ್ನ ಒಳಗಡೆ ಯಾರು. ಈಶಾನ್ಯ ಲಿಂಗ ಇಲ್ಲಿಗೆ ಒಂದು 12 ಕಿಲೋಮೀಟ್ರ್ ಆಗುತ್ತೆ. ಇನ್ನೊಂದು 2 ಕಿಲೋಮೀಟ್ರ್ ಬ್ಯಾಲೆನ್ಸ್.
ஏம்மா, செப்பல்லாம் அதுக்கே போடுமா.
ಬಂದು ನೋಡಪ್ಪ, ಬಂದು ನೋಡು ಐಸ್.
ರೈಸು. ಹಾಂ, ಹೆಂಗೆ ಬರ್ತದ? ಒರಿಜಿನಲ್ ಹಂಗೆ ಬರುತ್ತಾ?
ಹಾಂ ಹಾಂ.
ಒರಿಜಿನಲ್ ಚೀಲದಲ್ಲಿ ಬರುತ್ತೆ ಗುರುಗಳ. ಒರಿಜಿನಲ್ ಬಾಕ್ಸಲ್ಲಿ ಬರೋದು.
ಚೀಲದಾಗ ಗಾಡಿ ಕಟ್ಕೊಂಬರ್ತದ್ರ ಅವ್ರು.
ಹ್ಞೂ, ಆ ಥರ ಅದು ಪೆಂಡಿ ಪೆಂಡಿ ಬಾಕ್ಸಲ್ಲಿ ಬರೋದು ಅದು.
ಹೌದಾ? ಐಸ್.
ಒರಿಜಿನಲ್ ಬಂದರೆ ಬಾಕ್ಸ್ ಬಾಕ್ಸ್ ಬರುತ್ತೆ.
ಹಾಂ,
ಅದು ನೀವು ಓಪನ್ ಮಾಡಿದ್ರೆ ಇಲ್ಲೇ ಓಪನ್ ಮಾಡ್ಬೇಕು.
ಓಕೆ.
ಅದು ಚೀಲದಾಗ ಇಕ್ಕೊಂಬರೋಕೆ ಚಾನ್ಸೇ ಇಲ್ಲ.
5 ಸೆಕೆಂಡ್ ಕುಡಿಯುವಂಥ ಕಬ್ಬಿನ ಹಾಲು ಕುಡಿಯುವಂಥವ್ರು ಹೆಸರುವಾಗಿರಿ ಸಾಧಕರೇ. ಯಾಕಂದ್ರೆ ಆ ಐಸ್ ಎಲ್ಲಿಂದ ಬಂದಿರ್ತೋ ಗೊತ್ತಾಗೋದಿಲ್ಲ, ಅದರಲ್ಲಿ ಹುಳನೂ ಇರ್ಬೋದು, ನಮಗೆ ಗೊತ್ತಿರಲಿಲ್ಲ ಇದೆಲ್ಲ. ಯಾವ ಲಿಂಗ ಇದು?
ಇದು ಈಶಾನ್ಯ ಲಿಂಗ.
ಈಶಾನ್ಯ ಲಿಂಗ. ಈಶಾನ್ಯ ಲಿಂಗ ಮುಗೀತು. ಇನ್ನೇನು ಹತ್ರ ಬಂದ್ವಿ, ಇನ್ನೊಂದು 2 ಕಿಲೋಮೀಟ್ರ್ ಇದೆ. ಆಯ್ತು. ನಾನೇನು ಅನ್ಕೊಂಡಿದ್ದೆ, ಎಷ್ಟು 12 ಆಗುತ್ತಾ 11 ಆಗುತ್ತೆ ಅನ್ಕೊಂಡಿದ್ದೆ.
ನಿಮ್ಮ ಲೆಕ್ಕಕ್ಕೆ 7 ಅವರ್ ಲೆಕ್ಕ, ಈ 4 ಅವರ್ಗೆ ಮುಗೀತು ನಮ್ದು.
ಹಾಂ, ಅಂದರೆ ನಿಂತಿಲ್ಲಲ್ಲ, ನಿಂತರೆ ಅದು ಆಗುತ್ತೆ ಲೆಕ್ಕ, ನಿಂತ್ಕೊಂಡ್ರೆ ಅದು ಲೆಕ್ಕ ಆಗುತ್ತೆ.
ನಿಂತಿಲ್ಲ.
ಎಲ್ಲ ದೇವಸ್ಥಾನ ಒಳಗಡೆ ಹೋಗಿ ಬರ್ತೀನಂದರೆ ಸಂಜೆ ಆಗುತ್ತೆ. ಶಿವಲಿಂಗ ಎಲ್ಲ ದರ್ಶನ ಮಾಡ್ಕೊಂಡು ಒಂದೇ ಹಾಂ, ಮೇನ್ ಇರೋದೇ ಅಷ್ಟೇ.
ಶಿವಲಿಂಗ ಎಲ್ಲ ಆಯ್ತು.
ಎಲ್ಲ ಶಿವಲಿಂಗ ದರ್ಶನ ಮಾಡ್ಕೊಂಡು ಅರುಣಾಚಲೇಶ್ವರನ ದರ್ಶನ ಮಾಡ್ಕೋಬೇಕು.
ನಂದೇ ಹೇಳ್ತೀನಿ, ನಾನು ತಗೊಂಡು.